ಇವತ್ತು ನಾವು ಆ, ಇಡೀ ಸಿಟಿಯಲ್ಲಿ ಸಿಟಿಯಲ್ಲಿ ನಮ್ಮ ಎಲ್ಲ ಆಫೀಸರ್ಸ್ ಮತ್ತು ಅಲ್ಲಿ ಇಲ್ಲಿ ನಮ್ಮದು ಕ್ವಾರ್ಟರ್ಸ್ ಇದೆ. ಅಂದಾಜು ಅರವತ್ತು ಕಡೆ ಬ್ಯಾಂಗ್ಳೂರು ಸಿಟಿಯಲ್ಲಿ ನಮ್ಮದು ಸ್ಟಾಫ್ ಕ್ವಾರ್ಟರ್ಸ್ ಇದೆ. ಆ, ಇದು ಸಿ ಆರ್ ಹೆಡ್ ಕ್ವಾರ್ಟರ್ದು ಇದೆ. ಇದೇ ರೀತಿ ಬೇರೆ ಬೇರೆ ಕಡೆ C R plus civil civil staff quarters ಇದೆ. ಸೊ ಎಲ್ಲ ಕಡೆ ನಮ್ಮದು ಆಫೀಸರ್ಸು ತಂಡ, ನಮ್ಮ ಡಿ ಸಿ ಪಿಸ್ ಅವರು ಆ, ಬೇರೆ ಬೇರೆ ಡಿವಿಷನಲ್ಲಿ ಲಾ ಆ್ಯಂಡ್ ಆರ್ಡರ್, ಟ್ರಾಫಿಕ್ ಮತ್ತು ಟ್ರಾಫಿಕ್ ಎಲ್ಲ ಸ್ಟಾಫ್ ಅವರು ಅಲ್ಲಿ ಹೋಗಿ ಆ, ನಮ್ಮ ಸ್ಟಾಫ್ ಮಕ್ಕಳು ಅವ್ರ ಜೊತೆಗೆ ಸ್ವೀಟ್ ಹಂಚಿ ಮತ್ತು ಪ್ರಿಕಾಷನ್ ತೊಗೊಂಡು ನಮ್ಮವರು ಕ್ರ್ಯಾಕರ್ಸ್ ಕೂಡ ಬರ್ಸ್ಟ್ ಮಾಡಿದೆ. ಇದು ತುಂಬ ಒಂಥರ ಆ, ಖುಷಿದ ವಾತಾವರಣ ಇದೆ. ಯಾಕೆಂದರೆ ನಾವು ಡ್ಯೂಟಿನೂ ಮಾಡ್ತಾ ಇದ್ದೀವಿ. ಡ್ಯೂಟಿ ಜೊತೆಗೆ Deepavali ಹಬ್ಬ ಟೈಮಲ್ಲಿ ನಾವು ಕೂಡ ಒಂದು ಕುಟುಂಬ ಆಗಿ ಒಂದು ಆಚರಿಸಬೇಕು ಅಂತ ನಾವು ಪ್ಲ್ಯಾನ್ ಮಾಡಿ ನಮ್ಮ ಎಲ್ಲ ಆಫೀಸರ್ಸ್ ಅವರು ಎಲ್ಲ ಡಿ ಸಿ ಪಿ ಒಂದೊಂದು ಟೀಮ್ ಮಾಡಿ ಒಂದೊಂದು ಕಡೆ ಹೋಗಿದ್ದಾರೆ ಅವರು. ಆ, ನಾನು ಕೂಡ ನಮ್ಮ ಜಾಯಿಂಟ್ ಕಮಿಷನರ್ ಮತ್ತು ಡಿ ಸಿ ಪಿ ಸೇರಿ ಈ ಕಡೆ ಈ ಭಾಗದಲ್ಲಿ ಬಂದಿದ್ದೀವಿ, ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಸೊ ಅರ್ ಅರವತ್ತು ಕಡೆ ಅಂದಾಜು ಆರು ಸಾವಿರ ಫ್ಲ್ಯಾಟ್ ಇದೆ, ಆ ಕ್ವಾರ್ಟರ್ಸ್ ಎಲ್ಲ ಕಡೆ ಇದು ಒಂದು ಸಂದೇಶ ಹೋಗಬೇಕು. ನಮ್ಮ ಆ, ಒಳ್ಳೆ ರೀತಿಯಿಂದ ನಾವು ಸೀನಿಯರ್ಸ್ ಮತ್ತು ಜೂನಿಯರ್ಸ್ ಎಲ್ಲ ಸೇರಿ ಆ, Deepavali ಆಚರಿಸ್ತಾ ಇದ್ದೀವಿ. ಓಕೆ.